ನಮಸ್ತೆ. ಸಾಲ ಯಾವಾಗ ಕೊಡಬೇಕು, ಯಾವಾಗ ತರಬೇಕು, ಇದರ ಬಗ್ಗೆ ವಿವರ ತಿಳಿಯಿರಿ. ಸೋಮವಾರ ಅಧಿದೇವತೆ ಪಾರ್ವತಿ, ಆ ದಿನ ಶುಭವಾರ. ಈ ದಿನ ಸಾಲ ತರಬಹುದು, ಹಾಗೆ ಕೊಡಬಹುದು. ಮಂಗಳವಾರ ದೇವತೆ ಕಾರ್ತಿಕೇಯ ಅಂದರೆ ಸುಬ್ರಹ್ಮಣ್ಯ. ಇದು ಉಗ್ರ ಕ್ರೂರ ಸಂಕೇತ. ಸಾಲ ತರುವುದು ನಿಷಿದ್ಧ, ಆದರೆ ಸಾಲ ತೀರಿಸಿದರೆ ಶ್ರೇಯಸ್ಕರ, ಒಳ್ಳೆಯದಾಗುತ್ತದೆ. ಬುಧವಾರ ಅಧಿದೇವತೆ ವಿಷ್ಣು, ಶುಭವಾರ, ಗಣೇಶನ ವಾರ, ಸಾಲ ಕೊಡಬಾರದು. ಗುರುವಾರ ಅಧಿದೇವತೆ ಬ್ರಹ್ಮ, ಶುಭವಾರ, ಸಾಲ ಕೊಡಬಾರದು, ಆದರೆ ತರಬಹುದು. ಶುಕ್ರವಾರ ಅಧಿದೇವತೆ ಇಂದ್ರ, ಸೌಮ್ಯವಾರ, ತರುವುದು ಮತ್ತು ಕೊಡುವುದು ಮಾಡಬಹುದು. ಶನಿವಾರ ಅಧಿದೇವತೆ ಶನಿ, ದಾರುಣ ಕ್ರೂರ ಸ್ವಭಾವ, ತುಂಬ ಲೇಟ್ ಆಗಬಹುದು. ಹಾಗಾಗಿ ಸಾಲ ಕೊಡುವುದು ಮತ್ತು ತರುವುದು ತಪ್ಪಿಸಿ. ಭಾನುವಾರ ಅಧಿದೇವತೆ ಶಿವ, ಕ್ರೂರವಾರ, ಸಾಲ ತರುವುದೇ ಆಗಲಿ ಕೊಡುವುದೇ ಆಗಲಿ ಅಗತ್ಯವಾಗಿ ವರ್ಜಿಸಿ. ಶನಿವಾರ ಭಾನುವಾರ ಸಾಲ ವಸೂಲಾತಿ ಕಷ್ಟವಾಗಬಹುದು.